ಅಕ್ಟೋಬರ್ ನಾಲ್ಕರಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸೇವಾ ಸೌಲಭ್ಯಗಳು ಬಂದ್ ಮಾಡಲು ನಿರ್ಧಾರ. ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ವೃಂದದ ಸಂಘ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದಿಂದ ಮುಷ್ಕರಕ್ಕೆ ನಿರ್ಧಾರ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ ನಾಲ್ಕರಿಂದ ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಸೇವೆಗಳನ್ನು ನಿಲ್ಲಿಸಿ ಹೋರಾಟ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿ, ಲೆಕ್ಕ ಸಹಾಯಕರು ಸೇರಿ ವಿವಿಧ ಸಿಬ್ಬಂದಿಗಳ ಸಮಸ್ಯೆ ಬಗೆಹರಿಸಲು ಒತ್ತಾಯ. ಹಲವು ಬಾರಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೂ ಯಾವುದೇ ಮನವಿಗೂ ಸ್ಪಂದಿಸಿಲ್ಲ. ಎಲ್ಲಾ ಸಮಸ್ಯೆಗಳಿಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ನೌಕರರು ಹಾಗೂ ಸಿಬ್ಬಂದಿಗಳನ್ನ ನೇರ ಹೊಣೆಗಾರರು ಮಾಡಲಾಗಿದೆ. ರಾಜ್ಯ ಸರ್ಕಾರ ಮತ್ತು ಇಲಾಖೆಯ ಧೋರಣೆ ಖಂಡಿಸಿ, ಜೊತೆಗೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಮುಷ್ಕರಕ್ಕೆ ಕರೆ. ಅಕ್ಟೋಬರ್ ನಾಲ್ಕರಿಂದ ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿಯ ಸೇವೆಗಳನ್ನು ಬಂದ್ ಮಾಡಲು ನಿರ್ಧಾರ. ಕುಡಿಯುವ ನೀರು ಸರಬರಾಜು, ವಿದ್ಯುತ್ ದೀಪಗಳ ನಿರ್ವಹಣೆಯನ್ನ ಹೊರತುಪಡಿಸಿ ಎಲ್ಲಾ ಸೇವೆಗಳು ಬಂದ್ ಆಗಲಿದೆ. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶಿವಕುಮಾರ್ ಅವರಿಗೆ ಮನವಿ ಸಲ್ಲಿಸಿದ ಸಂಘಟನೆಯ ಮುಖಂಡರು, ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಲಪತಿ, ಕೋಲಾರ ಜಿಲ್ಲಾಧ್ಯಕ್ಷ ಸಂಪರಾಜು, ರಾಜ್ಯ ಪರಿಷತ್ ಸದಸ್ಯ ಸುರೇಶ್ ಬಾಬು, ಖಜಾಂಚಿ ರಾಮಕೃಷ್ಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ.
ಅಸಿಸ್ಟೆಂಟ್ ಸೆಕ್ರೆಟರಿ ಇರ್ತಾರೆ, ಎಡಿಗಳಾಗ್ತಾರೆ, ಮತ್ತೆ ಬಿಲ್ ಕಲೆಕ್ಟರ್ಗೆ, ಡಿ ಯು ಎಲ್ಲರೂ ಕೂಡ ಹಂತಕ್ಕೆ ಹೋಗ್ತಾ ಇರೋದ್ರಿಂದ ಸರ್ಕಾರ ಬಹಳಷ್ಟು ವರ್ಷಗಳಿಂದ ಹತ್ತೈದೈದು ವರ್ಷ ಪಂಚಾಯತಿಗಳು ಕೂಡ ಬಲವರ್ಧನೆ ಮಾಡ್ತಾರೆ. ಒಂದು ರೀತಿ ಎಲ್ಲೋ ಶಾ ಸರ್ಕಾರದ ಒಂದು ರೀತಿ ಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತ್ ಹಸ್ತಕ್ಷೇಪ ನಿಲ್ಲಬೇಕು ಅನ್ನೋದು ಲಾಸ್ಟ್ ಟೈಮ್ ಪ್ರೊಸೀಡಿಂಗ್ಸ್ ಆಗಿದೆ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಾನು. ಈ ಒಂದು ಇವತ್ತೊಂದು ದಿವಸ ನಾವು ಎನ್ ಸಂಪರಾಜ್ ಅಂತ ಈ ಒಂದು ದಿವಸ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ನೀಡಿ ನೀಡ್ತಾ ನೀಡಿದ್ದೇವೆ. ಏನು ಅಂತಂದರೆ, ಇಲಾಖೆಯಲ್ಲಿ ನಮ್ಮ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಲ್ಲ ವೃಂದ ಸಂಘಗಳು, ಪಂಚಾಯತ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಸಂಘ, ಸದಸ್ಯರ ಒಕ್ಕೂಟ, ಬಿಲ್ ಕಲೆಕ್ಟರ್ ಸಂಘ ಮತ್ತು ಇತರ ಎಲ್ಲ ಹನ್ನೊಂದು ವೃಂದ ಸಂಘಗಳು ಸೇರಿ ನಾವು ನಾಲ್ಕನೇ ತಾರೀಕಿನಿಂದ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಏಕೆ ಅಂತಂದರೆ, ಈ ಒಂದು ನಾವು ಕಳೆದ ಹದಿನಾಲ್ಕು ವರ್ಷಗಳಿಂದ ನಾವು ಪಿ ಡಿ ಒಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯತಿಗಳಲ್ಲಿ. ಆ ಇಲಾಖೆ ಆದೇಶಗಳು ಹಲವು ಒತ್ತಡವನ್ನು ನಮ್ಮ ಅಧಿಕಾರಿಗಳಿಗೆ ತಂದಿದೆ. ಏಕೆ ಅಂತಂದರೆ, ಉದಾಹರಣೆ ಏನಂದರೆ, ಈಗ ನಮ್ಮ ಅಧಿಕಾರಿಗಳು ಒಂದು ಮೂರು ವರ್ಷಗಳಿಂದ ನೂರಿಪ್ಪತ್ತಾರು ಅಧಿಕಾರಿಗಳು ಒಂದು ಒತ್ತಡಕ್ಕೆ, ಕೆಲಸದ ಒತ್ತಡಕ್ಕೆ ಒಳಗಾಗಿ ಹೃದಯಾಘಾತ ಮತ್ತು ಮತ್ತಿತರ ಒಂದು ಅನಾರೋಗ್ಯಕ್ಕೆ ತುತ್ತಾಗಿ ಸಾವನ್ನಪ್ಪಿರ್ತಕ್ಕಂಥದ್ದು ಈಗ ನಮ್ಮ ಕಣ್ಮುಂದೆ ಇದೆ.
ಹಾಗೂ ಇನ್ನೂ ಹಲವು ಹತ್ತು ಹಲವು ಬೇಡಿಕೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಎಲ್ಲ ವೃಂದ ಸಂಘಗಳು ವೃಂದ ಸಂಘಗಳು ಸಹ ಬೇಡಿಕೆ ಇಟ್ಕೊಂಡಿದ್ದೀವಿ. ಈಗ ನಮ್ಮ ಜ್ಯೇಷ್ಠ ಪಟ್ಟಿಯನ್ನು ಮಾಡಲಿಕ್ಕಾಗಲಿಲ್ಲ. ನಮ್ಮ ಇಲಾಖೆಯ ಉನ್ನತ ಅಧಿಕಾರಿಗಳು ಉನ್ನತ ಅಧಿಕಾರಿಗಳು ವಿಳಂಬ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೆಯೇ ಏಳು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥದ್ದು ಒಂದೇ ತಾಲೂಕಿನಲ್ಲಿ ಕೆಲಸ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಅದೊಂದು ಅಜೆಂಡಾ, ಇದೊಂದು ಸೇರಿಸಿರ್ತಕ್ಕಂಥದ್ದು ವರ್ಗಾವಣೆಗಳಲ್ಲಿ ಅದರ ವಿರುದ್ಧ. ಮತ್ತು ಆ ಒಂದು ಯೋಜನೆಗಳು ಅಂದರೆ ಉದಾಹರಣೆ ನರೇಗಾ ಯೋಜನೆಯಲ್ಲಿ ಡಿಮ್ಯಾಂಡ್ ಬಂದಾಗ ನಾವು ಕಾಮಗಾರಿಯನ್ನು ಕೈಗೊಳ್ಳಬೇಕಾಗ್ತದೆ. ಆ ಹಾಗೂ ಅದೇನೆಂದರೆ ಅನು ಅವೈಜ್ಞಾನಿಕವಾಗಿ ಟಾರ್ಗೆಟನ್ನು ಫಿಕ್ಸ್ ಮಾಡಿರ್ತಕ್ಕಂಥದ್ದು, ಆದೇಶಗಳು, ಈ ಆದೇಶಗಳು ಇವತ್ತೇ ಬ ಬರ್ತವೆ, ಇವತ್ತೇ ನಾವು ಕೆಲಸವನ್ನು ಮಾಡಬೇಕು. ಇನ್ನು ಈ ಥರ ಒಂದು ಒತ್ತಡದ ರೀತಿಯಲ್ಲಿ ನಾವು ಗ್ರಾಮೀಣ ಮಟ್ಟದಲ್ಲಿ ತಳಮಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ನಾಲ್ಕನೇ ತಾರೀಕಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರು ಪೂರೈಕೆ ಮತ್ತು ಬೀದಿ ದೀಪ ನಿರ್ವಹಣೆ ಈ ಎರಡು ಕಾರ್ಯಗಳನ್ನು ಹೊರತುಪಡಿಸಿ ಯಾವುದೇ ಕಾರ್ಯಗಳನ್ನು ನಾವು ಮಾಡೋದಿಲ್ಲ, ಎಲ್ಲವನ್ನ ಸ್ಥಗಿತ ಮಾಡ್ತೀವಿ ಅಂತೇಳಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ಒಂದು ಮನವಿಯನ್ನು ಕೊಡ್ತಾ ಕೊಟ್ಟಿದ್ದೀವಿ ಹೇಳಿ ನಾವು ಹಲವು ವರ್ಷಗಳ ಬೇಡಿಕೆ ಇದ್ದರೂ ಸಹ ಮಾಡಿಲ್ಲ. ಹೀಗಾಗಿ ಎಲ್ಲ ವೃಂದ ನೌಕರರ ಒಂದು ಬೇಡಿಕೆಗಳನ್ನು ಇದರಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಸದಸ್ಯರ ಮಹಾ ಒಕ್ಕೂಟ ಇದರಲ್ಲಿ ನಮಗೆ ಪ್ರಮುಖವಾಗಿ ಅವರು ಒಂದು ಮುಖಂಡತ್ವದಲ್ಲಿ ಅವರ ಒಂದು ಮುಂಚೂಣಿಯಲ್ಲಿ ನಾವು ಸಹ ಇದನ್ನು ನಾವು ಕಾರ್ಯಕ್ರಮ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ಸದಸ್ಯರ ಮಹಾ ಒಕ್ಕೂಟದ ಪ್ರತಿನಿಧಿಗಳು ಈಗ ಮಾತನಾಡ್ತಾರೆ.
ಅಂತ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀನಿ. ಅಖಿಲ ಭಾರತ ಪಂಚಾಯತ್ ಪರಿಷತ್ ನವದೆಹಲಿಯ ರಾಜ್ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೀನಿ. ನೋವು ನಾಳೆ ತಿಂಗಳು ನಾಲ್ಕನೇ ತಾರೀಕಿನ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿಯಾಗಿ ನಾವು ಗ್ರಾಮ ಪಂಚಾಯತಿ ಆಡಳಿತವನ್ನು, ಸೇವೆಗಳನ್ನು ಬಂದ್ ಮಾಡಿ, ಕುಡಿಯೋ ನೀರು ಮತ್ತು ವಿದ್ಯುತ್ ಸಂಪರ್ಕ ಏನಿದೆ ಅದನ್ನು ಹೊರತುಪಡಿಸಿ ಇನ್ನೆಲ್ಲ ಸೇವೆಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ, ನಿರ್ದಿಷ್ಟಾವಧಿ ಹೋರಾಟಕ್ಕೆ ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ ಚಲವು ಕೊಟ್ಟಿದ್ದೀವಿ. ಕಾರಣ ಇಂತಿಷ್ಟೇ, ಆಳುವ ಸರ್ಕಾರಗಳು ನಮ್ಮ ಸಿಬ್ಬಂದಿಯನ್ನು ಈ ಆರ್ ಡಿ ಪಿ ಆರ್ ಈ ಪಂಚಾಯತ್ ರಾಜ್ ಕುಟುಂಬದ ಈ ಸಿಬ್ಬಂದಿ ಎಲ್ಲ ಕೆಲಸ ಮಾಡೋಂಥ ಪಿ ಡಿ ಒ ಇರ್ಬೋದು, bill collector, secretary, grade one secretary, grade two secretary, D E O, ಪಂಚನೌಕರು, sweepers ಎಲ್ಲರನ್ನೂ ಕೂಡ ಚುನಾಯಿತ ಪ್ರತಿನಿಧಿಗಳು ನಡ್ಸ್ಕೊಂಬರ್ತಾ ಇರೋಂಥ ರೀತಿ ಭಾಳಷ್ಟು ಬೇಜಾರು ಅನಿಸಿದೆ. ಮತ್ತು ಒಂದು ಸದೃಢ ಗ್ರಾಮ ಪಂಚಾಯತಿ ಅದನ್ನು ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಕೂಡ. ಅಲ್ಲಿನ ಏನು ಒಂದು ವ್ಯವಸ್ಥಿತ ಸರ್ಕಾರ ಗ್ರಾಮ ಪಂಚಾಯಿತಿ ಅನ್ನೋಂಥದ್ದು ಹೊರತುಪಡಿಸಿದ್ರೆ ಅದನ್ನು ಗ್ರಾಮ ಸರ್ಕಾರ ಅನ್ನೋಂಥದ್ದು ನಿಟ್ಟಿನಲ್ಲಿ ಕೆಲಸ ಮಾಡಲಿಕ್ಕಾಗಲಿ, ಅಥವಾ ನಮ್ಮ ಪಂಚಾಯಿತಿಯ ಮುಖ್ಯ ಅಧ್ಯಕ್ಷರಾದಂಥವರು ಆ ಸ್ಥಳೀಯ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ ಅನ್ನೋಂಥ ಭಾವನೆ ಆಗಲಿ, ಅಥವಾ ಸ್ಥಳೀಯ ಪ ಪಂಚಾಯತಿ ಅಭಿವೃದ್ಧಿಯನ್ನು ಅಧಿಕಾರಿಯನ್ನು ಒಬ್ಬ ಆ ಸ ಸ್ಥಳೀಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯನ್ನಾಗಿ ಅನ್ನೋಂಥ ಭಾವನೆ ಯಾ ಆಳೋ ಸರ್ಕಾರಗಳಲ್ಲಿ ಎಲ್ಲೂ ಬರಲೇ ಇಲ್ಲ. ಈ ಭಾವನೆಯಿಂದ ನಾವೆಲ್ಲ ಕೂಡ ಆ ಎಲ್ಲರ ಒಂದು ಬೇಡಿಕೆಗಳನ್ನ ಈಡೇರಿಸುವಂಥ ಸಲುವಾಗಿ ಈ ಕುಟುಂಬದ ಜವಾಬ್ದಾರಿನ ಹೊತ್ತಂಥ ನಮ್ಮ ಪಂಚಾಯತಿ ಸದಸ್ಯರ ಒಕ್ಕೂಟ ಮುಂಚೂಣಿಯಲ್ಲಿ ನಿಂತು ಈ ಕುಟುಂಬದ ಎಲ್ಲ ಸದಸ್ಯರುಗಳ, ಈ ಕುಟುಂಬದ ಪ್ರತಿಯೊಬ್ಬರ ಬೇಡಿಕೆಗಳು ಈಡೇರಿಸೋವರೆಗೂ ನಿರಂತರವಾಗಿ ಹೋರಾಟಕ್ಕೆ ನಾವು ಕೈ ಜೋಡಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ನಾ ನಾಲ್ಕನೇ ತಾರೀಕಿನ ಅಂತ ಅನಿರ್ದಿಷ್ಟ ಹೋರಾಟದಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲರ ಸಹಕಾರ ಮತ್ತು ಇರಲಿ ಅಂತ ನಮ್ಮೆಲ್ಲ ಭಾವಿಸ್ತಾ, ಅದಕ್ಕೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಅವರು, ತಾಲೂಕು ಅಧ್ಯಕ್ಷರಾದಂಥ ನಾರಾಯಣಸ್ವಾಮಿ ಅವರು ಎಲ್ಲರೂ ಕೂಡ ಇದ್ದಾರೆ. ರಾಜ್ಯವ್ಯಾಪಿ ಸಂಪೂರ್ಣವಾಗಿ ಈಗಾಗಲೇ ಸಂಪೂರ್ಣ ಸಿದ್ಧತೆಯಲ್ಲಿದ್ದೀವಿ. ನಾಲ್ಕನೇ ತಾರೀಕಿಂದ ಸಂಪೂರ್ಣ ಗ್ರಾಮ ಪಂಚಾಯತ್ ಆಡಳಿತ ಸ್ಥಗಿತಗೊಳ್ತದೆ.